ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಈ ಸುದ್ದಿಯನ್ನ ಈಗಾಗಲೇ ನಮ್ಮ ಚಾನೆಲ್ನ ಮೂಲಕ ನಿಮಗೆ ತಲುಪಿಸಬೇಕಾಗಿತ್ತು, ಆದರೆ ತಡವಾಗಿ ಸುದ್ದಿಯನ್ನ ತಲುಪಿಸ್ತಾ ಇದ್ದೇವೆ, ಕ್ಷಮೆ ಇರಲಿ. ಈಗ ಸುದ್ದಿಯನ್ನ ಆರಂಭಿಸೋಣ. ಸದ್ಯ ಇಡೀ ರಾಜ್ಯಾದ್ಯಂತ ವಿಪರೀತ ಸದ್ದು ಮಾಡ್ತಿರುವಂತಹ ಪ್ರಕರಣ ಅಂದ್ರೆ ಅದು ಹುಬ್ಬಳ್ಳಿಯ 5 ವರ್ಷದ ಬಾಲಕಿಗೆ ಸಂಬಂಧಪಟ್ಟಂತ ಪ್ರಕರಣ. ಆ ನೀಚನನ್ನ ಅಥವಾ ಆ ಕ್ರಿಮಿಯನ್ನ ಸಂಹರಿಸುವಂತ ಕೆಲಸವನ್ನ ಅಥವಾ ಆತನನ್ನ ಎನ್ಕೌಂಟರ್ ಮಾಡುವಂತ ಕೆಲಸವನ್ನ ಈಗಾಗಲೇ ಮಾಡಲಾಗಿದೆ. ಸದ್ಯ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಎಲ್ಲವೂ ಕೂಡ ನಡೀತಾ ಇದೆ. ಹಾಗಾದ್ರೆ ಘಟನೆ ಏನು? ಆರಂಭದಲ್ಲಿ ಘಟನೆಯ ವಿವರವನ್ನ ಗಮನಿಸೋಣ. ಅದಾದ ಬಳಿಕ ಆತನನ್ನ ಎನ್ಕೌಂಟರ್ ಮಾಡಿದ್ದು ಸರಿ ತಪ್ಪು, ಇಂತಹ ವಿಶ್ಲೇಷಣೆ ವ್ಯಾಖ್ಯಾನ ಎಲ್ಲವೂ ಕೂಡ ನಡೀತಾ ಇದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಚಾರವನ್ನ ಗಮನಿಸ್ತಾ ಹೋಗೋಣ. ಮೊದಲಿಗೆ ಘಟನೆಯ ವಿವರ. ಬಂಧುಗಳೇ, ಹುಬ್ಬಳ್ಳಿಯ ವಿಜಯನಗರ ಎನ್ನುವಂತ ಏರಿಯಾದಲ್ಲಿ ಸಂಭವಿಸಿದಂತಹ ಘಟನೆ ಇದು. ಇತ್ತೀಚೆಗೆ ಹುಬ್ಬಳ್ಳಿಯ ಕಾನೂನು ಸುವ್ಯವಸ್ಥೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಪ್ರಶ್ನೆಗಳೆಲ್ಲವೂ ಕೂಡ ಉದ್ಭವ ಆಗ್ತಾ ಇದೆ. ಯಾಕಂದ್ರೆ ಸಾಲು ಸಾಲು ಇಂತಹ ಘಟನೆಗಳೆಲ್ಲವೂ ಕೂಡ ನಡೀತಾ ಇದೆ. ಇನ್ನು ಬಹಳ ಬೇಸರದ ಸಂಗತಿ ಏನಪ್ಪಾ ಅಂದ್ರೆ, ಇತ್ತೀಚೆಗೆ ನಮ್ಮಲ್ಲಿ ಏನೇನು ದುರಂತಗಳು ಸಂಭವಿಸ್ತಾ ಇದ್ದಾವೆ ಅಥವಾ ನಡೆಯಬಾರದಂತ ಇನ್ಸಿಡೆಂಟ್ ಏನು ನಡೀತಾ ಇದೆ ಅಥವಾ ನಮ್ಮ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇದೆ ಈ ಕ್ರೈಮ್ ಚಟುವಟಿಕೆಗಳ ಮೂಲಕ, ಅದಕ್ಕೆ ಕಾರಣ ಅಂದ್ರೆ ಮೂಲತಃ ನಮ್ಮ ನಾಡಿನವರು ಅಲ್ಲ. ಬಹುತೇಕ ಪ್ರಕರಣಗಳಲ್ಲಿ, ಎಲ್ಲಾ ಪ್ರಕರಣಗಳಲ್ಲೂ ಅಂತಲ್ಲ, ಬಹುತೇಕ ಪ್ರಕರಣಗಳಲ್ಲಿ ನಮ್ಮ ನಾಡಿನವರು ಅಲ್ಲ. ಈ ನಾರ್ತ್ ಭಾಗದಿಂದ ಅಥವಾ ಬೇರೆ ಬೇರೆ ರಾಜ್ಯದಿಂದ ಬಂದು ಇಲ್ಲಿ ನೆಲೆ ನಿಂತವರು ನಮ್ಮ ನಾಡಿನಲ್ಲಿ ಅಥವಾ ನಮ್ಮ ರಾಜ್ಯದಲ್ಲಿ ನಡೆಸಬಾರದಂತ ಕೃತ್ಯವನ್ನ ಎಸಗ್ತಾ ಇದ್ದಾರೆ. ಈ ಮೂಲಕ ಕರ್ನಾಟಕ ಪದೇ ಪದೇ ರಾಷ್ಟ್ರ ಮಟ್ಟದಲ್ಲಿ ಇಂತಹ ವಿಚಾರಗಳಿಗಾಗಿ ಸುದ್ದಿ ಆಗಬೇಕಾದಂತ ಪರಿಸ್ಥಿತಿ ಬಂದೊದಗಿಬಿಟ್ಟಿದೆ. ಇದು ನಮ್ಮೆಲ್ಲರ ದುರಂತ ನೋಡಿ. ಈ ಪ್ರಕರಣದಲ್ಲೂ ಕೂಡ ಈ ನೀಚ ಕೃತ್ಯವನ್ನ ಎಸಗಿದವನು ಮೂಲತಃ ನಮ್ಮ ಕರ್ನಾಟಕದವನಲ್ಲ, ಆತ ಬಿಹಾರದವನು. ಆದ್ರೆ ಆ ಪ್ರಾಣವನ್ನ ಕಳ್ಕೊಂಡಂತ ಹೆಣ್ಣು ಮಗಳು ಮಾತ್ರ ನಮ್ಮ ನಾಡಿನವಳು, ನಮ್ಮ ನೆಲದವಳು, ನಮ್ಮ ಭೂಮಿಯವಳು. ನಾನು ಆರಂಭದಲ್ಲಿ ಹೇಳಿದ ಹಾಗೆ ವಿಜಯನಗರದಲ್ಲಿ ಸಂಭವಿಸಿದಂತ ಘಟನೆ ಇದು. ಮನೆ ಮುಂದೆ ಆ 5 ವರ್ಷದ ಮಗು ಆಟ ಆಡ್ತಾ ಇರುತ್ತೆ. ಈ ಸೈಕೋಪಾತ್ ಕ್ರಿಮಿ ಆ ಸಂದರ್ಭದಲ್ಲಿ ಮನೆಯ ಮುಂದೆ ಬರ್ತಾನೆ. ಬಂದವನೇ ಆ ಹೆಣ್ಣು ಮಗುವನ್ನ ಚಾಕ್ಲೇಟ್ ಕೊಡ್ತೀನಿ ಅಂತ ಹೇಳಿ ಪುಸಲಾಯಿಸಿ ಆತನ ಜೊತೆಗೆ ಕರ್ಕೊಂಡು ಹೋಗಿಬಿಟ್ಟಿದ್ದಾನೆ. ಅದಾಗಿ ಸ್ವಲ್ಪ ಹೊತ್ತಿಗೆ ಮಗು ಎಲ್ಲೂ ಕೂಡ ಕಾಣಿಸಿಲ್ಲ. ಹೀಗಾಗಿ ಪೋಷಕರಿಗೆ ಆತಂಕ ಶುರುವಾಗಿದೆ. ನಿನ್ನೆ ಹೆಚ್ಚು ಕಡಿಮೆ ಬೆಳಗ್ಗೆ 10 ಗಂಟೆಯ ಸುಮಾರಿಗೆ. ಅದಾದ ಬಳಿಕ ಪೊಲೀಸರು ಸ್ವಲ್ಪ ಹೊತ್ತಿಗೆ ಮಿಸ್ಸಿಂಗ್ ಕಂಪ್ಲೇಂಟ್ ಅನ್ನ ದಾಖಲು ಮಾಡಿದ್ದಾರೆ ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ. ಅದಾದ ಬಳಿಕ ಹುಡುಕಾಟ ಎಲ್ಲವೂ ಕೂಡ ಆರಂಭ ಆಗಿದೆ. ಅದಾದ ನಂತರ ಸ್ವಲ್ಪ ಹೊತ್ತಿಗೆ ಆ 5 ವರ್ಷದ ಮಗುವಿನ ದೇಹ ಆ ಮನೆಯ ಎದುರುಗಡೆ ಇರುವಂತ ಶೆಡ್ನಲ್ಲಿ ಪತ್ತೆಯಾಗಿದೆ. ಯಾವ ಸ್ಥಿತಿಯಲ್ಲಿ ಅಂದ್ರೆ ಮಗುವಿಗೆ ಆಗ ಪ್ರಾಣ ಇರೋದಿಲ್ಲ. ಆದರೂ ತಕ್ಷಣಕ್ಕೆ KMC ಆಸ್ಪತ್ರೆಗೆ ಚಿಕಿತ್ಸೆಗೋಸ್ಕರ ದಾಖಲಿಸಲಾಗುತ್ತೆ. ಆದ್ರೆ ಮಗುವನ್ನ ಉಳಿಸಿಕೊಳ್ಳೋದಿಕ್ಕೆ ಸಾಧ್ಯ ಆಗ್ಲಿಲ್ಲ. ಅದಾದ ಬಳಿಕ ಪೊಲೀಸರು ಈ ಪ್ರಕರಣವನ್ನ ತೀರಾ ಗಂಭೀರವಾಗಿ ತೆಗೆದುಕೊಳ್ತಾರೆ. ಆ 5 ವರ್ಷದ ಹೆಣ್ಣು ಮಗುವನ್ನ ಪ್ರಾಣ ತೆಗೆಯೋದಿಕ್ಕೆ ಆತನಿಗೆ ಹೇಗೆ ಮನಸ್ಸು ಬಂತು ಎನ್ನುವಂತ ಸ್ಥಿತಿಯಲ್ಲಿ ಪೊಲೀಸರು ಸೀರಿಯಸ್ ಆಗಿ ತೆಗೆದುಕೊಂಡು ಪ್ರಕರಣದ ವಿಚಾರಣೆಯನ್ನ ಆರಂಭಿಸ್ತಾರೆ. ಆರಂಭದಲ್ಲಿ ಒಂದಷ್ಟು ಪ್ರಶ್ನೆಗಳೆಲ್ಲವೂ ಕೂಡ ಇತ್ತು. ಆ ಮಗುವಿನ ಮೇಲೆ ಬೇರೆ ನಡೆಯಬಾರದಂತ ಕೃತ್ಯ ನಡೆದಿದೆಯಾ ಅಥವಾ ಕೇವಲ ಆ ಮಗುವಿನ ಪ್ರಾಣವನ್ನ ಮಾತ್ರ ತೆಗೆದಿದ್ದಾನ ಅಂತ ಹೇಳಿ. ಹೀಗಾಗಿ ದೇಹವನ್ನ ಮರಣೋತ್ತರ ಪರೀಕ್ಷೆಗೆ ಕಳುಹಿಸಿಕೊಡಲಾಗುತ್ತೆ. ವರದಿಗೋಸ್ಕರ ಒಂದು ಕಡೆಯಿಂದ ಪೊಲೀಸರು ಕಾಯ್ತಿರ್ತಾರೆ, ಮತ್ತೊಂದು ಕಡೆಯಿಂದ ಈ ಆರೋಪಿಗೋಸ್ಕರ ತಲಾಶನ್ನ ಆರಂಭಿಸ್ತಾರೆ. ಸ್ವಲ್ಪ ಹೊತ್ತಿಗೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮೇನ್ ಲೀಡ್ CC camera ಪತ್ತೆಯಾಗತ್ತೆ ಅಥವಾ ಆ ದೃಶ್ಯ ಪತ್ತೆಯಾಗತ್ತೆ. ಅದರಲ್ಲಿ ಈ ವ್ಯಕ್ತಿ ಆ ಹೆಣ್ಣು ಮಗುವನ್ನ ಎತ್ಕೊಂಡು ಹೋಗ್ತಾ ಇದ್ದಿದ್ದು ಬಹಳ ಸ್ಪಷ್ಟವಾಗಿ ಗೊತ್ತಾಗಿಬಿಡುತ್ತೆ. ಈ ಕಾರಣಕ್ಕಾಗಿ ಹೇಳೋದು, ಪ್ರತಿ ಪ್ರಕರಣದಲ್ಲಿ CC camera ದೃಶ್ಯ ಎಷ್ಟು ಪ್ರಮುಖ ಆಗುತ್ತೆ ಅಂತ ಹೇಳಿ. ಧರ್ಮಸ್ಥಳದ ಸೌಜನ್ಯ ಪ್ರಕರಣದಲ್ಲಿ CC ಕ್ಯಾಮ್ರಾವನ್ನ ವಶಕ್ಕೆ ತೆಗೆದುಕೊಂಡಿಲ್ಲ, ವಶಕ್ಕೆ ತೆಗೆದುಕೊಂಡಿಲ್ಲ ಅಂತ ನಾವು ಯಾಕೆ ಬಾಯಿ ಪಡ್ಕೊಳ್ತಾ ಇದ್ದೀವಿ ಅಂದ್ರೆ ಇದೇ ಕಾರಣಕ್ಕಾಗಿ. ಮೊದಲು ಯಾವುದೇ ಪ್ರಕರಣ ನಡೆದಾಗ ಪೊಲೀಸರು ಮಾಡುವಂತ ಕೆಲಸ CC camera ಎಲ್ಲಿದೆ, ಅದರ ದೃಶ್ಯ ನಮಗೇನಾದ್ರೂ ಸಿಗುತ್ತಾ ಅಂತ. ಇಲ್ಲೂ ಕೂಡ ಅಷ್ಟೇ, ದೃಶ್ಯ ಸಿಕ್ಕಂತ ಕಾರಣಕ್ಕಾಗಿ ಆರೋಪಿ ಪತ್ತೆ ಈಸಿ ಆಯ್ತು. ಇಲ್ಲ ಅಂತ ಆಗಿದ್ರೆ ಆ ಲೀಡನ್ನ ಹುಡ್ಕೋದು ಬಹಳ ಕಷ್ಟ ಆಗ್ತಾ ಇತ್ತು. CC camera ಪತ್ತೆ ಆಗುತ್ತೆ, ಅದರ ಆಧಾರದ ಮೇಲೆ ಪೊಲೀಸರು ಆತ ಎಲ್ಲೆಲ್ಲಿ ಹೋಗಿದ್ದಾನೆ, ಆತ ಚಲನವಲನ ಏನೋ ಅದೆಲ್ಲವನ್ನು ಕೂಡ ಹುಡ್ಕೊಂಡು ಹೋಗ್ತಾರೆ. ಸ್ವಲ್ಪ ಹೊತ್ತಿಗೆ ಆತನ ಪತ್ತೆ ಆಗತ್ತೆ, ಆತನನ್ನ ಪೊಲೀಸರು ತಮ್ಮ ವಶಕ್ಕೆ ತೆಗೆದುಕೊಳ್ತಾರೆ. ಹೆಚ್ಚು ಕಡಿಮೆ 3-4 ಗಂಟೆಗಳ ಕಾಲ ಆತನನ್ನ ವಿಚಾರಣೆ ನಡೆಸಲಾಗುತ್ತೆ. ಆಗ ಗೊತ್ತಾದಂತ ವಿಚಾರ ಅಂದ್ರೆ ಆತ ಬಿಹಾರದ ಪಾಟ್ನಾ ಮೂಲದವನು. ಸಾಕಷ್ಟು ವರ್ಷಗಳ ಹಿಂದೆ ಆತನನ್ನ ಮನೆಯಿಂದ ಹೊರಗಡೆ ಹಾಕಿದ್ದಾರೆ. ಹೀಗಾಗಿ 10ರಿಂದ 12 ವರ್ಷಗಳಿಂದ ಬೇರೆ ಬೇರೆ ಕಡೆಗಳಲ್ಲಿ ಅಲ್ದಾಡ್ತಾ ಇದ್ದಂತೆ. ಒಂದಷ್ಟು ವರ್ಷಗಳ ಹಿಂದೆ ಕರ್ನಾಟಕಕ್ಕೆ ಬಂದಿದ್ದ, ಅಲ್ಲಲ್ಲಿ ಕಾರ್ಮಿಕನಾಗಿ ದುಡಿತಾ ಇದ್ದ ಅಥವಾ ಬೇರೆ ಬೇರೆ ಕಡೆಗಳಲ್ಲಿ ಕೆಲಸ ಮಾಡ್ತಾ ಇದ್ದ. 3-4 ತಿಂಗಳ ಹಿಂದೆ ಆತ ಹುಬ್ಬಳ್ಳಿಗೆ ಬಂದಿದ್ದ. ಹುಬ್ಬಳ್ಳಿಯ ಒಂದು ಬ್ರಿಡ್ಜ್ ಸಮೀಪ ಇರುವಂತಹ ಶೆಡ್ನಲ್ಲಿ ಆತ ವಾಸ ಮಾಡ್ತಾ ಇರ್ತಾನೆ. ಆಗಾಗ ತನ್ನ ವಾಸವನ್ನ ಬದಲಿಸ್ತಾ ಇರ್ತಾನೆ. ಅದೇ ರೀತಿಯಾಗಿ ಆತ ಈ ವಿಜಯನಗರ ಏರಿಯಾಗೆ ಬಂದಂತ ಸಂದರ್ಭದಲ್ಲಿ ಆ ಹೆಣ್ಣು ಮಗುವಿನ ಮೇಲೆ ಕಣ್ಣು ಹಾಕ್ತಾನೆ, ಆಕೆಯನ್ನ ಎತ್ಕೊಂಡು ಹೋಗಿ ಈ ಕೃತ್ಯವನ್ನ ಎಸಗ್ತಾನೆ. ಆತನ ಹೆಸರು ರಿತೇಶ್ ಕುಮಾರ್ ಅಂತ ಹೇಳಿ. ಆದ್ರೆ ಆತನ ಕುಟುಂಬದ ಹಿನ್ನೆಲೆ ಯಾರು, ಏನು, ಯಾರ ಮಗ, ಅದ್ಯಾವುದು ಕೂಡ ಪತ್ತೆಯಾಗಿಲ್ಲ. ಸದ್ಯಕ್ಕೆ ಇಷ್ಟು ಮಾಹಿತಿ ಆತನಿಗೆ ಸಂಬಂಧಪಟ್ಟ ಹಾಗೆ ಪತ್ತೆಯಾಗಿದೆ. ಆತನೇ ಬಾಯಿ ಬಿಟ್ಟಿದ್ದಾನೆ, ನಾನು ಯಾವ ರೀತಿಯಾದಂಥ ಕೃತ್ಯವನ್ನ ಎಸಗಿದ್ದೇನೆ ಅಂತ ಹೇಳಿ. ಅದರ ಬೆನ್ನಲ್ಲೇ ಮರಣೋತ್ತರ ಪರೀಕ್ಷೆಯೂ ಆ ರಿಪೋರ್ಟ್ ಕೂಡ ಬಂದಿದೆ. ಆ ಮರಣೋತ್ತರ ಪರೀಕ್ಷೆ ವರದಿ ಪ್ರತಿಯೊಬ್ಬರನ್ನೂ ಕೂಡ ಬೆಚ್ಚಿ ಬೀಳಿಸುವ ರೀತಿಯಲ್ಲಿದೆ. ಹೇಳೋದಕ್ಕೆ ಬಹಳ ಕಷ್ಟ ಕಷ್ಟ ಆಗುತ್ತೆ. ಬಂಧುಗಳು, ಯೋಚನೆ ಮಾಡಿ. ಇವತ್ತು ಎನ್ಕೌಂಟರ್ನ ಒಂದಷ್ಟು ಜನ ವಿರೋಧಿಸ್ತಾ ಇದ್ದೀರಲ್ಲ, ನೀವು ಯೋಚನೆ ಮಾಡಿ. ಆ 5 ವರ್ಷದ ಹೆಣ್ಣು ಮಗು ಇವತ್ತು ಹುಬ್ಬಳ್ಳಿಯ ವಿಜಯನಗರ ಮೂಲದವರದ್ದು. ಅಪ್ಪಿ ತಪ್ಪಿ ಆ ಮಗು ನಿಮ್ಮದೇನಾದ್ರೂ ಆಗಿದ್ರೆ, ಈ ಕೀಚ ಕೃತ್ಯವನ್ನ ನೀಚ ಕೃತ್ಯವನ್ನ ಎಸಗಿದ್ರೆ ನೀವಾದ್ರೂ ಸುಮ್ಮನೆ ಇರ್ತಿದ್ರೆ ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ. ಮರಣೋತ್ತರ ಪರೀಕ್ಷೆಯ ವರದಿ ಬಂದಿದೆ. ಆ ಹೆಣ್ಣು ಮಗುವನ್ನ ಆತ ಬಳಸಿಕೊಂಡಿದ್ದಾನೆ ಅಥವಾ ಅಂಥದ್ದೊಂದು ಪ್ರಯತ್ನವನ್ನ ಪಟ್ಟಿದ್ದಾನೆ. ಆರಂಭದಲ್ಲಿ ಆ ಹೆಣ್ಣು ಮಗು ಜೋರಾಗಿ ಚೀರಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾನೆ. ಈತನ ಆ ಕೃತ್ಯ ಏನು ಅಂತಲೂ ಕೂಡ ಆ ಹೆಣ್ಣು ಮಗುವಿಗೆ ಅರ್ಥ ಆಗಿಲ್ಲ. ಆತ ಏನು ಮಾಡ್ತಿದ್ದಾನೆ ಅನ್ನೋದು ಕೂಡ ಗೊತ್ತಾಗಿಲ್ಲ. ಆದ್ರೆ ಆ ಹೆಣ್ಣು ಮಗುವಿಗೆ ಆ ನೋವನ್ನ ಸಹಿಸಿಕೊಳ್ಳೋದಿಕ್ಕೆ ಸಾಧ್ಯ ಆಗಿಲ್ಲ. ಆ ಹೆಣ್ಣು ಮಗು ಕಿರ್ಚಾಡೋದಕ್ಕೆ ಶುರು ಮಾಡ್ಕೊಳ್ಳುತ್ತೆ. ಆಗ ಈತ ಆ ಮಗು ಕಿರ್ಚಾಡಬಾರ್ದು, ಜನ ಬಂದು ಬಿಡ್ತಾರೆ ಎನ್ನುವ ಕಾರಣಕ್ಕಾಗಿ ಆ ಹೆಣ್ಣು ಮಗುವಿನ ಪ್ರಾಣವನ್ನು ತೆಗೆದು ಬಿಟ್ಟಿದ್ದಾನೆ. ಅದು ಹೇಗೆ ಮನಸ್ಸು ಬಂತೋ ಏನೋ ಗೊತ್ತಿಲ್ಲ. ಆ 5 ವರ್ಷದ ಪುಟ್ಟ ಕಂದಮ್ಮನನ್ನ ಆತ ಬಳಸಿಕೊಳ್ಳೋದಿಕ್ಕೆ, ಅದಾದ ಬಳಿಕ ಆ ಪುಟ್ಟ ಕಂದಮ್ಮನ ಪ್ರಾಣವನ್ನ ತೆಗೆಯೋದಿಕ್ಕೆ ಆತನಿಗೆ ಹೇಗೆ ಮನಸ್ಸು ಬಂತೋ ಗೊತ್ತಿಲ್ಲ. ಆ 5 ವರ್ಷದ ಪುಟ್ಟ ಕಂದಮ್ಮ ಆ ಸಂದರ್ಭದಲ್ಲಿ ಅದೆಂತಹ ನೋವು, ಅದೆಂತಹ ಹಿಂಸೆಯನ್ನ ಅನುಭವಿಸ್ತೋ ಗೊತ್ತಿಲ್ಲ. ಅದೆಷ್ಟು ಚೀರಾಡ್ತೋ, ಅದೆಷ್ಟು ಕೀರಾಡ್ತೋ, ಅಥವಾ ಅದೆಷ್ಟು ಬಾರಿ ಅಮ್ಮ ಅಮ್ಮ ಅಂತ ಅಳ್ತೋ ಒಂದು ಕೂಡ ಗೊತ್ತಿಲ್ಲ. ಆದ್ರೆ ಆ ಸಂದರ್ಭದಲ್ಲಿ ಆ ಹೆಣ್ಣು ಮಗುವಿನ ರಕ್ಷಣೆಗೆ ಧಾವಿಸೋಕೆ ಯಾರಂದ್ರೆ ಯಾರೂ ಕೂಡ ಇರಲಿಲ್ಲ. ಇದು ಆದಂತಹ ಘಟನೆ. ಅದಾದ ಬಳಿಕ ಆತನಿಗೆ ಸಂಬಂಧಪಟ್ಟ ಹಾಗೆ ಬೇಕಾದಷ್ಟು ಸಾಕ್ಷಿಗಳೆಲ್ಲವೂ ಕೂಡ ಲಭ್ಯ ಆಗತ್ತೆ. ಅಂದ್ರೆ ಆತನನ್ನ ಎನ್ಕೌಂಟರ್ ಮಾಡೋದಕ್ಕೆ ಪೂರಕವಾಗಿ, ಅಂದ್ರೆ ತುಂಬಾ ಜನರ ವಾದ ಏನಪ್ಪಾ ಅಂದ್ರೆ ಇದರ ಹಿಂದೆ ಬೇರೆ ಯಾರಾದ್ರೂ ಇರಬಹುದೇನೋ, ಆದ್ರೆ ಈತನನ್ನ ತೆಗೆದು ಬಿಟ್ರು ಅಂತೇಳಿ ಅಲ್ಲ, ಬೇರೆ ಪ್ರಕರಣಗಳಂತೆ ಇದಲ್ಲ. ಈತನಿಗೆ ಸಂಬಂಧಪಟ್ಟ ಹಾಗೆ CC camera ದೃಶ್ಯ ಸಿಗುತ್ತೆ. ಜೊತೆಗೆ ಈತನ ಹೇರ್ ಏನಿರುತ್ತೆ ಅಥವಾ ಕೂದಲು ಏನಿರುತ್ತೆ ಅದು ಮಗುವಿನ ದೇಹದ ಮೇಲೆ ಅಥವಾ ಆ ಮಗುವಿನ ಬಟ್ಟೆಯ ಮೇಲೂ ಕೂಡ ಪತ್ತೆಯಾಗಿದೆ. ಹೀಗಾಗಿ ಮೇನ್ ಲೀಡ್ ಒಂದು ಪ್ರಕರಣದಲ್ಲಿ ಏನೇನ್ ಸಿಗಬೇಕೋ ಅದೆಲ್ಲವೂ ಕೂಡ ಸಿಕ್ಕಾಗಿದೆ. ಇನ್ಯಾವುದೇ ಸಾಕ್ಷಿಯೂ ಕೂಡ ಸಿಗಬೇಕಾದಂತ ಅವಶ್ಯಕತೆ ಇರಲಿಲ್ಲ. ಈಗ ಎನ್ಕೌಂಟರ್ ಪಾರ್ಟ್ಗೆ ಬರೋಣ. ಇಷ್ಟೆಲ್ಲ ಆದ ಬಳಿಕ ಒಂದು 4 ಗಂಟೆಗಳ ಕಾಲ ವಿಚಾರಣೆ ನಡೆಯುತ್ತೆ. ಅದಾದ ಬಳಿಕ ಆತ ಎಲ್ಲಿ ವಾಸ ಇದ್ದ ಅದನ್ನು ತೋರಿಸು ಅಂತೇಳಿ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋದಂತ ಸಂದರ್ಭದಲ್ಲಿ ಆತನನ್ನ ಎನ್ಕೌಂಟರ್ ಮಾಡಲಾಗಿದೆ. ಪೊಲೀಸರು ಹೇಳ್ತಿರುವ ಪ್ರಕಾರ ಆತ ಪೊಲೀಸರ ಮೇಲೆ ಕಲ್ತೂರೋದಕ್ಕೆ ಪ್ರಯತ್ನವನ್ನ ಪಡ್ತಾನಂತೆ, ಅಲ್ಲಿಂದ ಎಸ್ಕೇಪ್ ಆಗೋದಕ್ಕೆ ಪ್ರಯತ್ನವನ್ನ ಪಡ್ತಾನಂತೆ. ಆರಂಭದಲ್ಲಿ PSI ಆಗಿರುವಂತಹ annapoorna ಅವರು ಗಾಳಿಯಲ್ಲಿ ಗುಂಡು ಹೊಡೆಯುವಂತ ಕೆಲಸವನ್ನ ಮಾಡ್ತಾರಂತೆ. ಅದಾದ ನಂತರ ಆತ ಇನ್ನೂ ಓಡೋದಕ್ಕೆ ಪ್ರಯತ್ನ ಪಟ್ಟಾಗ ಆತನ ಎದೆಗೆ ಗುಂಡು ಹೊಡೆದು ಆತನ ಪ್ರಾಣವನ್ನ ತೆಗೆದು ಬಿಡ್ತಾರಂತೆ. ಇದು ಪೊಲೀಸರ ವರ್ಷನ್. ಇದು ಎಷ್ಟು ಸತ್ಯವೋ ಸುಳ್ಳೋ ಗೊತ್ತಿಲ್ಲ, ಆದ್ರೆ ನನ್ನ ಪ್ರಕಾರ ಆ ಸಂದರ್ಭದಲ್ಲಿ ನಡೀತಲ್ಲ ಅದು the best ಕೆಲಸ, the best ಕೆಲಸ. ಪೊಲೀಸರಿಗೆ ಶ್ಲಾಘನೆಯನ್ನ ವ್ಯಕ್ತಪಡಿಸಲೇಬೇಕು. ನನ್ನ ಪ್ರಕಾರ PSI annapoorna ಕೂಡ ಓರ್ವ ಹೆಣ್ಣು ಮಗಳು, ಅವರಿಗೆ ಅದನ್ನ ಸಹಿಸಿಕೊಳ್ಳೋದಿಕ್ಕೆ ಸಾಧ್ಯ ಆಗಿಲ್ಲ, ಅದನ್ನ ರಿಸೀವ್ ಮಾಡೋದಕ್ಕೂ ಕೂಡ ಸಾಧ್ಯ ಆಗಿಲ್ಲ. ಹೀಗಾಗಿ ಆ ನೀಚನ ಪ್ರಾಣವನ್ನ ತೆಗಿಲೇಬೇಕು ಅಂತ ತೆಗೆದಿದ್ದಾರೆ ಅಂತ ಕಾಣುತ್ತೆ. ಆದ್ರೆ ಪೊಲೀಸರು ಎನ್ಕೌಂಟರ್ ಮಾಡಿದಾಗ ನಾವು ಎನ್ಕೌಂಟರ್ ಮಾಡಿದ್ವಿ ಅಂತ ಹೇಳೋದಿಲ್ಲ, ಅದು ಬೇರೆ ರೀತಿಯಲ್ಲಿ ಜನರು ಒಪ್ಪಿಸುವಂತ ಕೆಲಸವನ್ನ ಮಾಡ್ತಾರೆ. ಇವತ್ತು ಅದೇ ಕೆಲಸ ಆಗ್ತಿದೆ. ಆದ್ರೆ ಪೊಲೀಸರು ಮಾಡಿರುವಂತ ಕೆಲಸ ಇದೆಯಲ್ಲ, ನಾವು ಶ್ಲಾಘನೆಯನ್ನ ವ್ಯಕ್ತಪಡಿಸಲೇಬೇಕು. ಈಗ ತುಂಬಾ ಜನರ ವಾದದ ವಿಚಾರಕ್ಕೆ ಬರ್ತೀನಿ. ಒಂದಷ್ಟು ಜನ ಎನ್ಕೌಂಟರ್ನ ಬೆಂಬಲಿಸಿದ್ರೆ ಒಂದಷ್ಟು ಜನ ವಿರೋಧಿಸ್ತಾ ಇದ್ದಾರೆ. ಹೌದು, ಎಲ್ಲ ಪ್ರಕರಣಗಳಲ್ಲೂ ಕೂಡ ಎನ್ಕೌಂಟರ್ ಮಾಡಿ ಬಿಸಾಕೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಆಗೇನಾಗ್ಬಿಡುತ್ತೆ, ನಿಜವಾದಂತ ಅಪರಾಧಿಗಳು ಬಚಾವಾಗಿ ಯಾರೋ ಮುಗ್ಧರು ಅಥವಾ ಅಮಾಯಕರು ಸಾಯುವಂತ ಸಾಧ್ಯತೆ ಇರುತ್ತೆ. ಉದಾಹರಣೆಗೆ ಧರ್ಮಸ್ಥಳದ ಸೌಜನ್ಯ ಪ್ರಕರಣದಲ್ಲಿ ಸಂತೋಷ್ ರಾವ್ ಸಿಗ್ತಾ ಇದ್ದ ಹಾಗೆ ತೀರಾ ಆಕ್ರೋಶ, ಪ್ರತಿಭಟನೆ ಎಲ್ಲವೂ ಕೂಡ ನಡೀತಾ ಇತ್ತಲ್ಲ. ಸಂತೋಷ್ ರಾವ್ ಕಥೆಯನ್ನ ಮುಗಿಸಿಬಿಟ್ಟಿದ್ರೆ ಆ ಕೇಸ್ ಅಲ್ಲಿಗೆ ಮುಗಿದು ಹೋಗಿ ಬಿಡ್ತಾ ಇತ್ತು. ನಿಜವಾದಂತ ಆರೋಪಿಗಳು ಆರಾಮಾಗಿ ಬಚಾವಾಗ್ತಾ ಇದ್ರು. ಇವತ್ತು ಕೂಡ ಆ ಆರೋಪಿಗಳಿಗೆ ಸಂಬಂಧಪಟ್ಟ ಹಾಗೆ ನಾವು ಚರ್ಚೆ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಅಲ್ಲಿ ಸಂತೋಷ್ ರಾವ್ ವಿರುದ್ಧ ಯಾವುದೇ ಸಾಕ್ಷಿಯೂ ಕೂಡ ಇರಲಿಲ್ಲ. ಆದ್ರೆ ಈ ಪ್ರಕರಣ ಭಿನ್ನ. ಮತ್ತೊಮ್ಮೆ ಹೇಳ್ತೀನಿ, ಈ ಪ್ರಕರಣ ಭಿನ್ನ.
ಕಾರಣ, ಈ ಆರೋಪಿಯ ವಿರುದ್ಧ, ರಿತೇಶ್ ಕುಮಾರ್ ಎನ್ನುವಂತ ರಾಕ್ಷಸನ ವಿರುದ್ಧವಾಗಿ CC camera ದೃಶ್ಯ ಇರುತ್ತೆ, ಆತನ ಹೇರ್ ಮಗುವಿನ ಮೇಲೆ ಇರುತ್ತೆ, ಆತನ ಹೇರ್ ಮಗುವಿನ ಬಟ್ಟೆಯ ಮೇಲೆ ಇರುತ್ತೆ, ಬೇಕಾದಷ್ಟು ಪೂರಕ ಸಾಕ್ಷಿಗಳೆಲ್ಲವೂ ಕೂಡ ಸಿಗುತ್ತೆ. ಅದಾದ ಬಳಿಕವೂ ಕೂಡ ಆತನನ್ನ ಒಂದಷ್ಟು ಜನರ ವಾದದ ಪ್ರಕಾರವಾಗಿ ಸ್ಟೇಷನಲ್ಲೋ ಸೆಲ್ನಲ್ಲೋ ಕೂರಿಸಿ ಒಂದಷ್ಟು ದಿನಗಳ ಕಾಲ ಆತನಿಗೆ ಊಟ ಹಾಕಿ ಬಟ್ಟೆ ತಂದುಕೊಟ್ಟು ಆತನ ಮೈಯನ್ನ ಚೆನ್ನಾಗಿ ಬೆಳೆಸಿ ಆತನನ್ನ ಕೊಬ್ಬಿದ ಕುರಿಯನ್ನಾಗಿ ಮಾಡಿ ಮುಂದೊಂದು ದಿನ ಹಾಗಾಯ್ತು ಹೀಗಾಯ್ತು ಅಂತೇಳಿ ಆತನ ಹೊರಗಡೆ ಬಿಡಬೇಕಿತ್ತ? ಸಾಧ್ಯವೇ ಇಲ್ಲ. ಆತ ಎಲ್ಲಿ ತಪ್ಪು ಮಾಡಿದ್ನೋ ಅಲ್ಲೇ ಶಿಕ್ಷೆಯನ್ನ ಕೊಡಬೇಕು. ತುಂಬಾ ಜನಕ್ಕೆ ಇದು ಹಾರ್ಶ್ ಅನ್ಸುತ್ತೆ. ನಾವೇ ಈ ಕಾನೂನನ್ನು ಕೈಗೆತ್ಕೊಳ್ಳೋದು ಅಥವಾ ಇನ್ನೊಂದು ಮಗದೊಂದು ಎಷ್ಟರ ಮಟ್ಟಿಗೆ ಸರಿ, ಅಥವಾ ಪ್ರಾಣಕ್ಕೆ ಪ್ರಾಣ ತೆಗೆಯೋದು ಎಷ್ಟರ ಮಟ್ಟಿಗೆ ಸರಿ, ಇಂಥ ಪ್ರಶ್ನೆಗಳೆಲ್ಲವೂ ಕೂಡ ಉದ್ಭವ ಆಗುತ್ತೆ. ಆದರೆ ಮತ್ತೊಮ್ಮೆ ಹೇಳ್ತೀನಿ, ಇದು ಬೇರೆ ಪ್ರಕರಣಗಳಂತಲ್ಲ. ಇಂತಹ ಕ್ರಿಮಿಗಳಿಗೆ, ಇಂತಹ ರಾಕ್ಷಸರಿಗೆ ಈ ಭೂಮಿಯ ಮೇಲೆ ನಮ್ಮ ನಿಮ್ಮ ನಡುವೆ ಬದುಕೋದಿಕ್ಕೆ ಯಾವುದೇ ಅರ್ಹತೆಯೂ ಕೂಡ ಇಲ್ಲ. ಯಾವುದೇ ಕಾರಣಕ್ಕೂ ಅವರಿಗೆ ಬದುಕೋದಿಕ್ಕೆ ಅವಕಾಶವನ್ನ ಮಾಡಿಕೊಡಲೇಬಾರದು. ಇವತ್ತು ಆ 5 ವರ್ಷದ ಹೆಣ್ಣು ಮಗುವಿನ ಮೇಲೆ ಕಣ್ಣು ಹಾಕದಂಥವನು ನಾಳೆ ನಮ್ಮ ನಮ್ಮ ಮನೆಯ ಬುಡಕ್ಕೆ ಬರ್ತಾನೆ, ನಮ್ಮ ನಮ್ಮ ಮನೆಯ ಬಾಗಿಲನ್ನ ಬಡಿಯೋದಕ್ಕೆ ಶುರು ಮಾಡ್ಕೊಳ್ತಾರೆ ಇಂತಹ ರಾಕ್ಷಸರು. ಇಂಥವ್ರಿಗೆ ಯಾವುದೇ ಕಾರಣಕ್ಕೂ ಬದುಕುವಂತ ಅವಕಾಶವನ್ನು ಮಾಡಿಕೊಡ್ಲೇಬಾರ್ದು. ಇಂಥವರ ಕತೆ ಮುಗಿಸಿದಾಗಲೇ ಇನ್ನೊಂದಷ್ಟು ಜನರಿಗೆ ಆತಂಕ ಶುರುವಾಗತ್ತೆ, ಇನ್ನೊಂದಷ್ಟು ಜನರಿಗೆ ಭಯ ಶುರುವಾಗತ್ತೆ. ಹೌದಪ್ಪ, ಹೆಣ್ಮಕ್ಳ ಮೇಲೆ ಕಣ್ಣು ಹಾಕುವಾಗ ನಾವು 100 ಬಾರಿ ಯೋಚನೆ ಮಾಡಬೇಕು ಅಂತ ಹೇಳಿ ಇಲ್ಲೂ ಕೂಡ ಆಗಿದ್ದದೆ. ಹೀಗಾಗಿ PSI annapoorna, commissioner ಆಗಿರುವಂತಹ ಶಶಿಕುಮಾರ್ ಅವರಿಗೆ ನಾವು ಹ್ಯಾಟ್ಸ್ ಆಫ್ ಅನ್ನ ಹೇಳಲೇಬೇಕು. ಬೇರೆಯವರು ಇಂಥ ಕೆಲಸ ಮಾಡ್ತಿದ್ರು ಇಲ್ಲ ಗೊತ್ತಿಲ್ಲ, ಇವರು ಮಾಡಿದ್ದಾರೆ. ಆದರೆ ಬೇಸರದ ಸಂಗತಿ ಏನಪ್ಪಾ ಅಂದ್ರೆ, ಈತ ಬಿಹಾರ ಮೂಲದವನು, ಕೂಲಿ ಕಾರ್ಮಿಕ. ಈ ತರನೇನೋ ಎನ್ಕೌಂಟರ್ ಮಾಡಿದ್ರು, ಮಾಡಬೇಕಾಗಿತ್ತು ಮಾಡಿದ್ರು. ಆದರೆ ಅದೇ ಪ್ಲೇಸ್ನಲ್ಲಿ ಆರೋಪಿಗಳು ಪ್ರಭಾವಿಗಳಾಗಿದ್ರೆ, ಇನ್ಫ್ಲುಯೆನ್ಸ್ ಇದ್ದಿದ್ರೆ, ದುಡ್ಡಿದ್ದಿದ್ರೆ ಮಾಡ್ತಿದ್ರಾ ಎನ್ನುವಂಥ ಪ್ರಶ್ನೆಯೂ ಕೂಡ ಬರುತ್ತೆ. ಬೇರೆ ಬೇರೆ ಪ್ರಕರಣಗಳಲ್ಲಿ ಹೀಗಾಗಲ್ಲ. ನಾನು ಯಾವ ಪ್ರಕರಣ ಬಗ್ಗೆ ಹೇಳ್ತಿದ್ದೀನಿ ಅನ್ನೋದು ನೀವು ಬಹಳ ಚೆನ್ನಾಗಿ ಅರ್ಥ ಆಗಿರುತ್ತೆ. ಬಂಧುಗಳೇ, ನಿಮ್ಗೆ ಏನಿಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.